ಇಲ್ಲಿ ಇಲ್ಲಿ ಇಲ್ಲೆಲ್ಲ ಬಂದದಿಲ್ಲ.
ಎಲ್ಲರಿಗೂ ಶುಭ ಸಂಜೆ. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಲಕ್ಷ್ಮಿಯವರ ಪರಿಚಯ ಮಾಡುವುದು ನನಗೊಂದು ಸಂತೋಷದ ವಿಷಯ. ತುಂಬ ಮೃದು ಸ್ವಭಾವದ ಲಕ್ಷ್ಮಿಯವರ ಪರಿಚಯ ಎಲ್ಲರಿಗೂ ಇದೆ. ಆದರೆ ಅವರ ಬಹುಮುಖ ಪ್ರತಿಭೆಯ ಪರಿಚಯವನ್ನು ನಾನಿವತ್ತು ಮಾಡಿಕೊಡ್ಲಿದ್ದೇನೆ. ಶ್ರೀಮತಿ ನಾಗಲಕ್ಷ್ಮಿ ಎಂ ಎಸ್ ಅವರು ಮೂಲತಃ ಮೈಸೂರಿನವರು. ಪ್ರಸ್ತುತ ಬೆಂಗಳೂರಿನ ಯಲಹಂಕ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಕನ್ನಡದ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಕನ್ನಡ ಹಾಗೂ ಇತಿಹಾಸ ವಿಷಯಗಳಲ್ಲಿ ಎಂ ಎ ಪದವಿ, ಬಿ ಎಡ್, ಭಾಷಾಂತರ ತರಬೇತಿ, ಆಪ್ತ ಸಲಹಾ ತರಬೇತಿಗಳನ್ನು ಪಡೆದಿರುತ್ತಾರೆ. ಸದಾ ಕಲಿಯಲು ಹಾಗೂ ಕಲಿಸಲು ಉತ್ಸುಕರಾಗಿರುವ ಇವರು ಕಳೆದ ಹದಿಮೂರು ವರ್ಷಗಳಿಂದ ಕನ್ನಡದ ಶಿಕ್ಷಕಿಯಾಗಿ ಕೆಲಸ ಮುಂದುವರಿಸುತ್ತಿದ್ದಾರೆ. ಕಲಿಕೆಯಲ್ಲಿ ತಂತ್ರಜ್ಞಾನ ಹಾಗೂ ಭಾಷಾ ಆಟಗಳ ಸಮರ್ಥ ಬಳಕೆ, ಆಟದೊಂದಿಗೆ ಪಾಠ, ಕಲಿಕೆಯೊಂದಿಗೆ ಕಲಿಕೆ ಇವರ ಬೋಧನೆಯ ವಿಶೇಷತೆ. ಸಾಹಿತ್ಯ ಲೋಕಕ್ಕೆ ಲಕ್ಷ್ಮೀ ಮಧುಸೂದನ್ ಎಂದೇ ಪರಿಚಿತರಾಗಿರುವ ಇವರು ತಮ್ಮ ಸಾಹಿತ್ಯದ ಮೂಲಕ ಕನ್ನಡಮ್ಮನ ಸೇವೆಯನ್ನು ಮಾಡುವ ಪಣ ತೊಟ್ಟಿದ್ದಾರೆ. ಬಹುಮುಖ ಪ್ರತಿಭೆ ಹೊಂದಿರುವ ಇವರು ಹಲವಾರು ಸಣ್ಣ ಕಥೆಗಳು ಹಾಗೂ ಲೇಖನಗಳು ವಿವಿಧ ಪತ್ರಿಕೆಗಳಲ್ಲಿ, ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿರುತ್ತವೆ. ಸಾಹಿತ್ಯ ಸೇವೆಗಾಗಿಯೇ ಸಮರ್ಪಣಾ ಇನ್ ಎಂಬ ಹೆಸರಿನಲ್ಲಿ ಸಾಹಿತ್ಯ ಸಂಬಂಧಿ ಅಂತರ್ಜಾಲವನ್ನು ಆರಂಭಿಸಿದ್ದಾರೆ. ಪ್ರತಿಲಿಪಿ ಸಾಹಿತ್ಯ ವೇದಿಕೆಯಲ್ಲಿ ತಮ್ಮ ಹಲವಾರು ಬರಹಗಳನ್ನು ಪ್ರಕಟಿಸಿದ್ದಾರೆ. ಹಲವು ಸಾಹಿತ್ಯದ ಗುಂಪುಗಳಲ್ಲಿ ಕಥೆ, ಕವನಗಳನ್ನು ರಚಿಸುತ್ತಾ ಸಾಹಿತ್ಯ ಸೇವೆಯಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುತ್ತಾರೆ. ಪ್ರಸಿದ್ಧ ಸ್ನೇಹ ಬುಕ್ ಹೌಸ್ ಅವರು ಮುದ್ರಿಸಿ ಪ್ರಕಟಿಸಿರುವ ಕಗ್ಗ ಆಧಾರಿತ ಮೂರು ಕಥಾ ಸಂಕಲನಗಳಲ್ಲಿ ಇವರ ಕಥೆಗಳು ಪ್ರಕಟ ಪ್ರಕಟಗೊಂಡಿವೆ. ಇವರು ರಚಿಸಿದ ಹಾಸ್ಯ ಚಕ್ರವರ್ತಿ ಟಿ ಎನ್ ನರಸಿಂಹರಾಜು ಅವರ ವ್ಯಕ್ತಿ ಚಿತ್ರಣಕ್ಕೆ ಮಾನ್ಯ ಕಂದಾಯ ಸಚಿವರಾದ ಆರ್ ಅಶೋಕ್ ಅವರಿಂದ ಗೌರವ ಪುರಸ್ಕಾರವನ್ನು ಸ್ವೀಕರಿಸಿದ್ದಾರೆ. ಸೋತ ಮನಗಳಿಗೆ ಚೇತನ ತುಂಬುವ ಇವರ ಮಾತುಗಳು ಸ್ಫೂರ್ತಿದಾಯಕವಾಗಿವೆ. ಮಹಿಳೆಯರಲ್ಲಿನ ಪ್ರತಿಭೆಗಳ ಅನಾವರಣಕ್ಕಾಗಿ ಇವರು ಸಮರ್ಪಣಾ ಮಹಿಳಾ ವೇದಿಕೆಯನ್ನು ಸ್ಥಾಪಿಸಿದ್ದಾರೆ. ಲಾಕ್ಡೌನ್ ಸಮಯದಲ್ಲಿ ಆರಂಭವಾದ ವಾಟ್ಸಪ್ ಗ್ರೂಪ್ಗಳು ಮಹಿಳೆಯರ ಮನೋರಂಜನೆ ಹಾಗೂ ಮನೋವಿಕಾಸದ ಮೂಲಕ ಅಂಶಗಳಾದ ಶಿಕ್ಷಣ, ಆಟ, ಹಾಡು, ಸಾಹಿತ್ಯ, ದೈವಿಕತೆ, ಕಥೆ ಆಧಾರದ ಮೇಲೆ ನೂರಾರು ಮಹಿಳೆಯರ ಜೊತೆಗೂಡಿ ಸಾಗುತ್ತಿದೆ. ಆಪ್ತ ಹಾಗೂ ಆತ್ಮೀಯ ಭಾವವನ್ನು ಮೂಡಿಸುವ ಇವರ ಓ ಮನಸೇ.